Kolar taluk ರಾಜಕಲ್ಲಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರೌಢಶಾಲೆ ರಾಜಕಲ್ಲಹಳ್ಳಿ. ಇಲ್ಲಿ ಶಿಕ್ಷಣ ಸಂಸ್ಥೆ ಮಾಸ್ಟರ್ಗಳು ತುಂಬ ಕೊರತೆ ಆಗಿರೋದ್ರಿಂದ ಇಲ್ಲಿ ಸಮಾಜ ಮತ್ತು ಕನ್ನಡ, ಇಂಗ್ಲೀಷು, ಮ್ಯಾಥಮೆಟಿಕ್ಸು ಮೂರು ಸಬ್ಜೆಕ್ಟು ದೇವರಾಜ್ ಮಾಸ್ಟ್ರು ಮುಖ್ಯ ಶಿಕ್ಷಕರಾಗಿ ಅವರೇ ನಿರ್ವಹಿಸ್ತಿದ್ದಾರೆ. ಮತ್ತು ಸರ್ಕಾರಿ ಹಿರಿಯ ಒಂದು ಪ್ರೌಢಶಾಲೆಯಲ್ಲಿ ಇಲ್ಲಿ ಹೈಸ್ಕೂಲು ಯಾವ ಮಟ್ಟಿಗಿದೆ ಅಂದರೆ, ಇಲ್ಲಿ ಸ್ವಲ್ಪ ಬಿಲ್ಡಿಂಗ್ಸು ಈ ಕಲ್ಲು ಗುಟ್ಟುಗಳು ಅವೆ ಮತ್ತು ಮರಗಳು ಅವೆ.
ಎಲ್ಲಿ ಓದ್ತಾ ಇದ್ರಿ?
ಇಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಒಂದು ನ್ಯೂನ್ಯತೆ ಕಡಿಮೆ ಇರೋದ್ರಿಂದ ಒಂದು ಸಬ್ಜೆಕ್ಟು ಮ್ಯಾಥಮೆಟಿಕ್ಸು, ಇಂಗ್ಲೀಷು ಮತ್ತು ಡ್ರಿಲ್ ಮಾಸ್ಟ್ರು ಇವರು ಕಡಿಮೆ ಇರೋದ್ರಿಂದ ಇಲ್ಲಿ ಮುಂದಿನ ದಿನಗಳಲ್ಲಿ ರಿಸಲ್ಟ್ ಅಂದರೆ ಫಲಿತಾಂಶ ಹೆಚ್ಚಾಗಿ ಬರಲು ಸಾಧ್ಯವಿಲ್ಲ.
ಆರಾಮನಾ? ಅದೇನು ಈಗ ಇಲ್ಲಿದ್ದೇನೆ ಇವಾಗ ನೀನು?
ಆದ ಕಾರಣದಿಂದ ಇಲ್ಲಿ DDP ಮತ್ತು BO ಹೊಣೆ ಆಗಿರುತ್ತದೆ. ಎಲ್ಲ ಇಲ್ಲಿ ಒಂದು ಬಸ್ ಸೌಕರ್ಯ, ಕೋಲಾರ ಟು ರಾಜಕಲ್ಲಹಳ್ಳಿಗೆ ಬಸ್ ಸೌಕರ್ಯ ಕಡಿಮೆ ಇದೆ. ಸುತ್ತಮುತ್ತ ಹಳ್ಳಿಗಳವರು ವಿದ್ಯಾರ್ಥಿಗಳು ಬರಬೇಕಾದ್ರೆ ಇಲ್ಲಿ ತುಂಬ ಈ ವಾಹನ ಸೌಲಭ್ಯ ಬಹಳ ತೊಂದರೆ ಇದೆ. ಮುಂದಿನ ದಿನಗಳಲ್ಲಿ ಇದೆಲ್ಲ ಒಂದು ಸರ್ಕಾರಕ್ಕೆ ಈ ಆದೇಶ ಮುಟ್ಟಿಸ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಊರಿನ ಮುಖಂಡರಾದ ಬಚ್ಚೇಗೌಡರು ಮತ್ತು ರವಿ ಬಾಬು ಇವರು ಎಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿದ್ದಾರೆ.
ಎಲ್ಲಿ ಓದ್ತಾ ಇದ್ರಿ? ಸಾಕು ಬಿಡು, ಆರಾಮನಾ?
ರಾಜಕಲ್ಲಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ ಇಲ್ಲಿ 60 ಜನ ಮಕ್ಕಳಿದ್ದು ಶಿಕ್ಷಕರ ಕೊರತೆ ಬಹಳ ಇರೋದ್ರಿಂದ ಇಲ್ಲಿ 3 ಜನ ಶಿಕ್ಷಕರಿದ್ದಾರೆ.
ಅದೇನು ಈಗ
ಇನ್ನೂ 3 ಜನ ಶಿಕ್ಷಕರು ಬೇಕಾಗಿದ್ದಾರೆ. ಇಲ್ಲಿ ಫಲಿತಾಂಶ ಕಡಿಮೆ ಆಗಬೇಕಾದ ಕಾರಣ ಶಿಕ್ಷಕರೇ. DDPIಗೆ ಇದುವರೆಗೂ 3-4 ಅರ್ಜಿ ಕೊಟ್ಟರು ಯಾವುದೇ ಒಬ್ಬ ಶಿಕ್ಷಕರನ್ನ ಇಲ್ಲಿ ಹಾಕಿಲ್ಲ. ಈ ಸರಿ ಏನಾದರೂ ಫಲಿತಾಂಶ ಕಡಿಮೆ ಬಂದರೆ ಇದು ನೇರ ಹೊಣೆ DDPI officer ಆಗಿರ್ತಾರೆ, BO ಆಗಿರ್ಬೋದು, ಸಚಿವರು ಇವರೇ ಕಾರಣ ಆಗಿರ್ತಾರೆ.
BO ಆಗ್ಬೋದು.
ನಾವೇನಾದರೂ ಕಡಿಮೆ ರಿಸಲ್ಟ್ ಬಂದರೆ ಪ್ರತಿಭಟನೆಗೆ ಇಳಿಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಶಾಲೆ ಮುಚ್ಚೋ ಪರಿಸ್ಥಿತಿ ಬರುತ್ತದೆ. ಮಕ್ಕಳಿಗೆ ಇಲ್ಲಿ ಸರಿಯಾದ ಸೌಕರ್ಯ ಇಲ್ಲದ ಕಾರಣದಿಂದ ಮುಂದಿನ ದಿನಗಳಲ್ಲಿ ಸರಿಯಾದ ಶಿಕ್ಷಕರ ಕೊರತೆ ಇಲ್ಲದ ಹಾಗೆ ಇಲ್ಲಿ ಕೊಡಬೇಕಾಗಿ ತಮ್ಮಲ್ಲಿ ಮನವಿ.
ಸಾಕು ಅಷ್ಟೆ.
ಸಾಕಲ್ಲ?